ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ನಿಮಗೆ ಗೊತ್ತಿರೋ ಹಾಗೆ US elections counting ಶುರುವಾಗಿದೆ. ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಜೊತೆಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಿದೆ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 427 ಪಾಯಿಂಟ್ಸ್ ಅಥವಾ 1% ಪಾಸಿಟಿವ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 259 ಪಾಯಿಂಟ್ಸ್ ಅಥವಾ 1.43% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಎಲೆಕ್ಷನ್ ಡೇ ಆಗಿದ್ರಿಂದ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ADR ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಇನ್ಫೋಸಿಸ್ ADR ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ICICI bank ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 2.5%ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. HDFC bank ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ, 2.7% ಪಾಸಿಟಿವ್ ಇದೆ. ವಿಪ್ರೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.4% ಪಾಸಿಟಿವ್ ಇದೆ. ಡಾಕ್ಟರ್ ರೆಡ್ಡಿಸ್ ಏನೋ ವೇರಿಯೇಷನ್ ಆಗಿದೆ, 80% ಡೌನ್ ತೋರಿಸ್ತಾ ಇದೆ. ಬಟ್ ಸ್ಪ್ಲಿಟ್ ಬಹುಶಃ ಅಲ್ಲಿ ಗೊತ್ತಾಗಿರ್ಬೋದು ಅನ್ಸುತ್ತೆ. ಹಾಗಾಗಿ ಇದು ಪ್ರಾಪರ್ ನಮಗೆ ನಂಬರ್ ಗೊತ್ತಾಗ್ತಾ ಇಲ್ಲ. ಓವರ್ ಆಲ್ ADR ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ FIS DIS activities ಕಡೆ ಬಂದ್ರೆ ನಿನ್ನೆ FIS ನೋಡಬಹುದು, 2569 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIS 3030 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. FIS ಕಡೆಗಿಂದ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ನೋಡೋಣ ಮುಂದುವರೆದು ಇವತ್ತು ಯಾವ ರೀತಿ ರಿಯಾಕ್ಷನ್ ಇವ್ರದ್ದು ಇರುತ್ತೆ ಅಂತ. ನಂತರ ಇಂಪಾರ್ಟೆಂಟ್ ಆಗಿರುವಂತಹ US elections ನ ರಿಸಲ್ಟ್ ಕಡೆ ನಾವು ನೋಡೋದಾದ್ರೆ ಆಸ್ ಆಫ್ now ನೋಡಬಹುದು, 7:18ಕ್ಕೆ ಅಪ್ಡೇಟ್ ಆಗಿರುವಂತದ್ದು ಇದು. 101ರಲ್ಲಿ ಟ್ರಂಪ್ ಇದ್ರೆ 71ರಲ್ಲಿ ಹ್ಯಾರಿಸ್ ಕಾಣ್ತಿದ್ದಾರೆ. 270 ಬೇಕಾಗುತ್ತೆ ವಿನ್ಗೆ. ಇದು ಅರ್ಲಿ ಪ್ರಿಡಿಕ್ಷನ್ಸ್, ಬಹುಶಃ ಹೋಗ್ತಾ ಹೋಗ್ತಾ ಚೇಂಜ್ ಕೂಡ ಆಗ್ಬೋದು. ಇಲ್ಲಿವರೆಗೂ ಹಲವಾರು ಪ್ಲೇಸ್ ಗಳಲ್ಲಿ ಟ್ರಂಪ್ ಮುಂದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಸೆನೆಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ರಿಪಬ್ಲಿಕನ್ ಅವರೇ ಮುಂದಿದ್ದಾರೆ. ಹಾಗೆ ಹೌಸ್ಗೆ ಬಂದ್ರೆ ಇಲ್ಲೂ ಕೂಡ ರಿಪಬ್ಲಿಕನ್ಸ್ ಮುಂದಿದ್ದಾರೆ. ಗವರ್ನರ್ಸ್ ಇಲ್ಲಿ almost neck to neck fight ಇದೆ. ಈ ರೀತಿ ಅರ್ಲಿ ರಿಸಲ್ಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಕೂಡ ಒಂದು ವಿಡಿಯೋ ಕವರ್ ಮಾಡಿದ್ದೆ ಎಲೆಕ್ಷನ್ಸ್ ಬಗ್ಗೆ. ಟ್ರಂಪ್ ಅವರು ಗೆದ್ರೆ, ಅದು ಫುಲ್ ಮೆಜಾರಿಟಿನಲ್ಲಿ ಗೆದ್ರೆ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಹ್ಯಾರಿಸ್ ಅವರು ಫುಲ್ ಮೆಜಾರಿಟಿ ಮೇಲೆ ಗೆದ್ರೆ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಜೊತೆಗೆ ಇನ್ನು ನಮ್ಮ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಆಕ್ಚುಲಿ ಟ್ರಂಪ್ ಗಿಂತ ಹ್ಯಾರಿಸ್ ಅವ್ರು ಗೆದ್ರೆ ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ರುಪಿ ಸ್ಟ್ರಾಂಗ್ ಆಗುವಂತ ಚಾನ್ಸಸ್ ಇರುತ್ತೆ. ನಂತರ ಫಾರಿನ್ ಟ್ರೇಡ್ಸ್ ಗೆ ಸಂಬಂಧಪಟ್ಟಂತೆ ಇವರು ಸೇಮ್ ಪಾಲಿಸೀಸ್ ಅನ್ನ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ಟ್ರಂಪ್ ಬಂದ್ರೆ ಅಲ್ಲಿ ಸ್ವಲ್ಪ ರೆಗ್ಯುಲೇಷನ್ಸ್ ಚೇಂಜ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಇಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ ನಮ್ಮ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಓಕೆ, ಹ್ಯಾರಿಸ್ ಅವರು ಗೆಲ್ಲೋದು ಸ್ವಲ್ಪ ಪಾಸಿಟಿವ್ ಆಗ್ಬೋದು. ಬಟ್ ಗ್ಲೋಬಲ್ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಎಸ್ಪೆಷಲಿ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಏನಿದೆ ಅದು ಕಡಿಮೆ ಆಗ್ಬೇಕು ಅಂತಂದ್ರೆ ಟ್ರಂಪ್ ಗೆಲ್ಲಬೇಕು ಅನ್ನೋದು. ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಮಾರ್ಕೆಟ್ ಮೇಲೆ ತುಂಬಾನೇ ಇಂಪ್ಯಾಕ್ಟ್ ಮಾಡ್ತವೆ. ನಾವು ಅದನ್ನ ಈಗ 2 ತಿಂಗಳು 3 ತಿಂಗಳಿಂದ ಕೂಡ ನೋಡ್ತಾ ಇದೀವಿ ಕಂಟಿನ್ಯೂಸ್ ಆಗಿ. ಹಾಗಾಗಿ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ is ಆಗ್ಬೇಕು ಅಂತಂದ್ರೆ ಟ್ರಂಪ್ ಬರಬೇಕು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಹಾಗಾಗಿ ಕೆಲವೊಂದು ಬೆನಿಫಿಟ್ಸ್, ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಎರಡು ಕೂಡ ಇರುತ್ತೆ.
ಬಟ್ ಏನೇ ಡಿಸ್ಅಡ್ವಾಂಟೇಜಸ್ ಅಥವಾ ಏನೇ ಬೆನಿಫಿಟ್ ಇದ್ರೂ ಕೂಡ ಅದು ಶಾರ್ಟ್ ಟರ್ಮ್ ಆಗಿರುತ್ತೆ. But geo political tension ease ಆಗೋದು ಖಂಡಿತ ಅದು ಲಾಂಗ್ ಟರ್ಮ್ ಅಲ್ಲೂ ಕೂಡ ನಮಗೆ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ. ಇನ್ನು ಉಳಿದಂತೆ ಇವ್ರು ಬಂದ್ರೆ ಹಂಗೆ, ಅವ್ರು ಬಂದ್ರೆ ಹಿಂಗೆ ಅಂತ ಏನು ಇರುತ್ತೆ, ಅವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಆಗಿರುತ್ತೆ. ಲಾಂಗ್ ರನ್ ಅಲ್ಲಿ ಖಂಡಿತ ಕಂಪನಿಗಳ ಫಂಡಮೆಂಟಲ್ಸ್ ನಮಗೆ ರಿಟರ್ನ್ಸ್ ಅನ್ನ ಕೊಡೋದು ಈ ರೀತಿಯ ನ್ಯೂಸ್ಗಳಲ್ಲ. ಬಟ್ ಸ್ಟೇಬಲ್ ಗವರ್ನಮೆಂಟ್ ಎಲ್ಲ ಕಡೆ ಇದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಎಸ್ಪೆಷಲಿ ಅಮೆರಿಕದಂತ ದೇಶದಲ್ಲಿ ಒನ್ ಆಫ್ the biggest ಎಕಾನಮಿಯಲ್ಲಿ stable ಇರಬೇಕು. ಹಾಗಾಗಿ ಮಾರ್ಕೆಟ್ ಟ್ರಂಪ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಆಸ್ ಆಫ್ now Trump ಅವರು ಮುಂದಿದ್ದಾರೆ. ಬಟ್ ನೋಡೋಣ, ಇದು ಯಾವಾಗ ಬೇಕಾದ್ರೂ ಪರಿಸ್ಥಿತಿ ಬದಲಾಗ್ಬೋದು. ಇವತ್ತು ಬೇಕಿದ್ರೆ ನೋಡ್ತಾ ಇರಿ ಯಾವ ರೀತಿಯ ನಂಬರ್ಸ್ ಇಲ್ಲಿ ಚೇಂಜ್ ಆಗುತ್ತೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರ್ತದ್ರೆ ಹೀರೋ ಮೋಟೋಕಾರ್ಪ್ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ ಕಂಪನಿ ಯುರೋಪಿಯನ್ ಮಾರ್ಕೆಟ್ಸ್ಗೆ ಎಂಟರ್ ಆಗ್ತಾ ಇದೆ ತನ್ನ ಈ ಸ್ಕೂಟರ್ ಅಂದ್ರೆ ಎಲೆಕ್ಟ್ರಿಕ್ ಸ್ಕೂಟರ್ ವಿಡಾ ಝಡ್ ಅನ್ನ ಲಾಂಚ್ ಮಾಡೋ ಮೂಲಕ. ಈ ಒಂದು ಕಾರಣಕ್ಕೆ ಹೀರೋ ಮೋಟೋಕಾರ್ಪ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಇನ್ಫೋಸಿಸ್ ಸುದ್ದಿಯಲ್ಲಿರುತ್ತೆ. Company digital learning platform launch ಮಾಡಿದೆ ಸ್ಟೂಡೆಂಟ್ಸ್ ಅಂಡ್ ಸ್ಕೂಲ್ ಗಳಿಗೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು. ನಂತರ IEX ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಮಂತ್ಲಿ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಅಕ್ಟೋಬರ್ ವಾಲ್ಯೂಮ್ಸ್ ಅಲ್ಲಿ 4% ಅಪ್ ಆಗಿದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಕಾಫಿ ಡೇ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ, ನಾವು ಕಾಫಿ ಡೇ ಎಂಟರ್ಪ್ರೈಸಸ್ ನ ಬೈ ಮಾಡ್ಬೋದಂತ. ಖಂಡಿತ ಈ ಸ್ಟಾಕ್ ಇಂದ ದೂರ ಇರಿ. ನಾನು ಈ ಹಿಂದೆನೂ ಕೂಡ ಹೇಳಿದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಈ ಸ್ಟಾಕ್ ಇಂದ ದೂರ ಇದ್ದಷ್ಟು ನಿಮ್ಮ ಹಣ ಸೇಫ್ ಇರುತ್ತೆ. ಯಾಕೆಂತಂದ್ರೆ ಈ ಕಂಪನಿ ಟ್ರೇಡಿಂಗ್ ಇವತ್ತಿಂದ ಬಂದ್ ಆಗ್ತಾ ಇದೆ. ಹಾಗಂತ 100% ಬಂದ್ ಆಗೋದಿಲ್ಲ, ವೀಕ್ಲಿ ಒನ್ಸ್ ಮಾತ್ರ ಟ್ರೇಡಿಂಗ್ ಇರುತ್ತೆ. ಯಾಕೆಂತಂದ್ರೆ ಈ ಕಂಪನಿಯ ಕೇಸ್ IBC ಇದೆ, ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್, ಅದರ ಅಂಡರ್ ಇದನ್ನ ಲಿಕ್ವಿಡೇಟ್ ಮಾಡಬೇಕು ಅಂತ ಲೆಂಡರ್ಸ್ ಡಿಮಾಂಡ್ ಮಾಡಿದ್ದಾರೆ. ಅಂದ್ರೆ ನಾವು ಕೊಟ್ಟಿರುವಂತಹ ಸಾಲವನ್ನ ಇವರು ವಾಪಸ್ ಕಟ್ತಾ ಇಲ್ಲ. ಹಾಗಾಗಿ ಈ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿ, ಅಂದ್ರೆ ಈ ಕಂಪನಿಯ ಅಸೆಟ್ಸ್ ಏನಿದೆ ಅದನ್ನ ಮಾರಾಟ ಮಾಡಿ ಅದರಿಂದ ಬರುವಂತ ಹಣವನ್ನ ನಮಗೆ ಕೊಡಿ ಅಂತ IBC ಇದೆ. ಹಾಗಾಗಿ ಏನ್ ಬೇಕಾದ್ರೂ ಆಗ್ಬೋದು, ಕಂಪನಿಯನ್ನ ಲಿಕ್ವಿಡೇಟ್ ಕೂಡ ಮಾಡ್ಬೋದು ಅಥವಾ ಬೇರೆ ಯಾರಾದ್ರೂ ಅಕ್ವಿಸೇಷನ್ ಮಾಡ್ಕೊಳ್ಬೋದು. ಈ ರೀತಿ ಸಾಕಷ್ಟು ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕಂಪನಿಯಿಂದ ದೂರ ಇರೋದು ಒಳ್ಳೇದು. 34 ರೂಪಾಯಿ ಇದೆ ಅಂತ ತುಂಬಾ ಜನ ಇದನ್ನ ಬೈ ಮಾಡೋ ಪ್ರಯತ್ನ ಮಾಡ್ತೀರಿ. ಅದೇ 3400 ಇದ್ದಿದ್ರೆ ಯಾರು ಬೈ ಮಾಡ್ತಿರ್ಲಿಲ್ಲ, ಪ್ರಶ್ನೆ ಬರೋದೇ ಇಲ್ಲ. 99% ಕಡಿಮೆ ಪ್ರೈಸ್ ಇದ್ದಾಗ ಬಂದೇ ಬರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ IBC ಅಲ್ಲಿ ಇದೆ, ಏನ್ ಬೇಕಾದ್ರೂ ಆಗ್ಬೋದು, ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆಗ್ಬೋದು. ಯಾಕಂದ್ರೆ ಲಿಕ್ವಿಡೇಟ್ ಮಾಡಿದ್ರೆ ಇನ್ ಕೇಸ್ ಶೇರ್ ಹೋಲ್ಡರ್ಸ್ ಏನು ಸಿಗೋದಿಲ್ಲ, ಝೀರೋ. ಅದ್ರ ಬಗ್ಗೆ ಕೂಡ ಈ ಹಿಂದೆ ವಿಡಿಯೋ ಕವರ್ ಮಾಡಿದೀನಿ, ಯಾರ್ಯಾರಿಗೆ ಸಿಗುತ್ತೆ ಅಂತಾನ. ಹಾಗಾಗಿ ಶೇರ್ ಹೋಲ್ಡರ್ಸ್ಗೆ ಸಿಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಅಂದ್ರೆ ಎಲ್ಲರಿಗೂ ಕೊಟ್ಟು secured creditors, non secured employees ಎಲ್ಲರಿಗೂ ಕೊಟ್ಟ ಮೇಲೆ ಇನ್ ಕೇಸ್ ದುಡ್ಡು ಉಳ್ಕೊಂಡ್ರೆ ಶೇರ್ ಹೋಲ್ಡರ್ಸ್ಗೆ, ಉಳಿಲಿಲ್ಲ ಅಂತಂದ್ರೆ ಶೇರ್ ಹೋಲ್ಡರ್ಸ್ ಇಲ್ಲ, ನಿಲ್. ಹಾಗಾಗಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ 16% ನೆಗೆಟಿವ್, 1 ಇಯರ್ ಅಲ್ಲಿ ನೋಡಿದ್ರು ನೆಗೆಟಿವ್, 6 ಮಂತ್ಸ್ ಅಲ್ಲಿ ನೋಡಿದ್ರು ನೆಗೆಟಿವ್. ಎಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್. ಹಾಗಾಗಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ಮೇಲೆ ಪ್ರತಿದಿನ ಟ್ರೇಡ್ ಆಗೋದು ಇಲ್ಲ, ಬರೀ ವಾರದಲ್ಲಿ ಒಂದು ದಿನ ಮಾತ್ರ ಟ್ರೇಡ್ ಆಗುತ್ತೆ. ದಯವಿಟ್ಟು ಇದರಿಂದ ದೂರ ಇರೋದು ಬೆಟರ್. ನಂತರ RVNL ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಮಲ್ಟಿಪಲ್ ಆರ್ಡರ್ ಸಿಕ್ಕಿದೆ. ಜೊತೆಗೆ BSNL ಜೊತೆಗಿನ ಸಾರಿ BSNL HFCL ಜೊತೆಗಿನ ಜಾಯಿಂಟ್ ವೆಂಚರ್ಗೆ ಸುಮಾರು 5,000 ಕೋಟಿ ಆರ್ಡರ್ BSNL ಇಂದ ಸಿಕ್ಕಿದೆ. ಆ ಒಂದು ನ್ಯೂಸ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಬಿಗ್ ನ್ಯೂಸ್ ಅಂತ ಹೇಳೋದು. 5,000 ಕ್ರೋರ್ಸ್ ಆರ್ಡರ್ ಅಂತಂದ್ರೆ ಸಣ್ಣದಲ್ಲ. ಹಾಗೆ ನಿನ್ನೆ ಈಗಾಗಲೇ ನೋಡಿದ್ವಿ, 625 ಕೋಟಿ ಆರ್ಡರು, ಹಾಗೆ 837 ಕೋಟಿ ಆರ್ಡರು, ಈ ಎರಡು ಸಿಕ್ಕಿದ್ವು. ಓವರ್ ಆಲ್ ತುಂಬಾ ಒಳ್ಳೆ ಬಿಗ್ ನ್ಯೂಸ್ಗಳು ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ ಬಂದಿದ್ದಾವೆ. ಹಾಗಾಗಿ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಇವತ್ತು ಅಂತ. ನಂತರ ಆಯಿಲ್ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ BPCL ಜೊತೆ ಅರುಣಾಚಲ್ ಪ್ರದೇಶದಲ್ಲಿ. 50-50 ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಈ ಕಾರಣದಿಂದ ಆಯಿಲ್ ಇಂಡಿಯಾ ಹಾಗೂ BPCL ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡು ಸ್ಟಾಕ್ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಆಯಿಲ್ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ನಂತರ ಹಿಂದೂಸ್ತಾನ್ ಜಿಂಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಸರ್ಕಾರ ಇಲ್ಲಿರುವಂತಹ ಸ್ಟೇಕ್ ಅನ್ನು ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಸುಮಾರು 2%ಗಿಂತ ಜಾಸ್ತಿ ಸ್ಟೇಕ್ ಅನ್ನು ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. OFS ಮೂಲಕ ₹505 ಫ್ಲೋರ್ ಪ್ರೈಸ್ ಫಿಕ್ಸ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಇದೊಂದು ವೇದಾಂತ ಗ್ರೂಪ್ ನ ಕಂಪನಿ. ಇದರಲ್ಲಿ ಸರ್ಕಾರದ ಸ್ಟೇಕ್ ಇತ್ತು, ಅದು ತನ್ನ ಸ್ಟೇಕ್ ಅನ್ನು OFS ಮೂಲಕ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಸರ್ಕಾರ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡುವುದು. ₹505 ಫ್ಲೋರ್ ಪ್ರೈಸ್ ಫಿಕ್ಸ್ ಮಾಡಿದ್ದಾರೆ. ನಂತರ NMDC. Actually NMDC ಅನ್ನು ನಿನ್ನೆ ವಿಡಿಯೋದಲ್ಲೇ ಕವರ್ ಮಾಡಬೇಕಿತ್ತು, ಬಟ್ ನಾನು ಮಿಸ್ ಮಾಡಿದ್ದೆ. ಕಾರಣ ಕಂಪನಿ ನವೆಂಬರ್ 11ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ, ಬೋನಸ್ ಶೇರ್ ಕೊಡೋದ್ರ ಬಗ್ಗೆ. ಹಾಗಾಗಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು, 3.74%. ಸೊ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, 11ನೇ ತಾರೀಕು ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ. ಯಾಕಂದ್ರೆ ತುಂಬಾ ಜನ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ, ಕೇಳ್ತಾ ಇರ್ತೀರಿ ಈ ಸ್ಟಾಕ್ ಬಗ್ಗೆ. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡ್ಬೋದು, ನಿನ್ನೆಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರಿಸಲ್ಟ್ ಕಡೆ ಬಂದ್ರೆ ಪಾಲಿಸಿ ಬಜಾರ್ ಅಥವಾ ಬಿಬಿ ಫಿನ್ಟೆಕ್ ರಿಸಲ್ಟ್ ಅನೌನ್ಸ್ ಆಗಿದೆ. ಸೇಲ್ಸ್ ಅಲ್ಲಿ ನೋಡಬಹುದು, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ಎಬಿಟ್ ಅಲ್ಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾಕಂದ್ರೆ ಲಾಸ್ ಇದೆ, ಬಟ್ ಲಾಸ್ ಕಡಿಮೆ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನೆಟ್ ಪ್ರಾಫಿಟ್ಗೆ ಬಂದ್ರೆ ಕ್ವಾರ್ಟರ್ಲಿ ಡೌನ್ ಇದೆ ನೆಟ್ ಪ್ರಾಫಿಟ್, ಬಟ್ ಇಯರ್ಲಿ ಅಂತೂ ಮೈನಸ್ ಇಂದ ಪ್ಲಸ್ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಮ್ಯಾಕ್ಸ್ ಹೆಲ್ತ್ ಕೇರ್ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಚೆನ್ನಾಗಿದೆ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಇದೆ ಇಯರ್ಲಿ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ನಂತರ ತ್ರಿವೇಣಿ ಎಂಜಿನಿಯರಿಂಗ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಇಯರ್ಲಿ, ಕ್ವಾರ್ಟರ್ಲಿ ಚೆನ್ನಾಗಿದೆ, 1300ರಿಂದ 1491ಕ್ಕೆ ಹೋಗಿದೆ. ಬಟ್ ಎಬಿಟ್ ಅಲ್ಲಿ ಎರಡೂ ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಂತೂ ಪ್ರಾಫಿಟ್ ಇಂದ ಲಾಸ್ ಹೋಗಿದೆ ಕಂಪನಿ, 22 ಕೋಟಿ ಲಾಸ್ ಇದೆ ಈ ಸಲ. ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ತ್ರಿವೇಣಿ ಎಂಜಿನಿಯರಿಂಗ್ ಇವತ್ತು. ನಂತರ ಆಯಿಲ್ ಇಂಡಿಯಾ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ನಂತರ ಎಬಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಪಾಸಿಟಿವ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ. ಇಲ್ಲಿ ಹಿಂದಿನ ವರ್ಷ ಎಸ್ಪೆಷಲಿ 2023ರ ಸೆಪ್ಟೆಂಬರ್ ಅಲ್ಲಿ 2367 ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಇತ್ತು. ಇನ್ ಕೇಸ್ ಅದನ್ನ ಪ್ಲಸ್ ಮಾಡ್ಕೊಂಡ್ರೆ ಅಂಡರ್ ಪರ್ಫಾರ್ಮೆನ್ಸ್ ಆಗುತ್ತೆ, ಅದನ್ನ ಬಿಟ್ಟರೆ ಪಾಸಿಟಿವ್ ಇದೆ. ನಂತರ ಗೇಲ್ ರಿಸಲ್ಟ್ ನ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಅಪ್ ಆಗಿದೆ. ನಂತರ ಎಬಿಟ್ ಅಲ್ಲಿ performance again quarterly down, yearly up ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನಂತರ ಇ ಕ್ಲರ್ಕ್ ಸರ್ವಿಸಸ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಇಯರ್ಲಿ ಚೆನ್ನಾಗಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ತುಂಬಾ ದೊಡ್ಡ ಮಟ್ಟದ ಚೇಂಜಸ್ ಏನಲ್ಲ, ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ WAAREE ರಿನ್ಯೂವಬಲ್ ಟೆಕ್ನಾಲಜೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, 150ರಿಂದ 524, ಅಂದ್ರೆ 250% ಜಂಪ್ ಕಂಡು ಬಂದಿದೆ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಹಾಗೆ ಕ್ವಾರ್ಟರ್ಲಿ ಕೂಡ ನಿಯರ್ಲಿ 100% ಜಂಪ್ ಕಂಡು ಬಂದಿದೆ. ನಿಯರ್ಲಿ ಏನು, ಮೋರ್ ದೆನ್ 100% ಜಂಪ್ ಕಂಡು ಬಂದಿದೆ ಸೇಲ್ಸ್ ಅಲ್ಲಿ. ಇವನ್ ಎಬಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಕೂಡ 134% ಅಪ್ ಆಗಿದೆ ಇಯರ್ಲಿ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ 160% ಅಪ್ ಆಗಿದೆ. ಕ್ವಾರ್ಟರ್ಲಿ ಕೂಡ 28 ಕೋಟಿಯಿಂದ 53 ಕೋಟಿ ಆಗಿದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ತುಂಬಾ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು WAAREE ರಿನ್ಯೂವಬಲ್ ಟೆಕ್ನಾಲಜೀಸ್ ಕೊಟ್ಟಿದೆ. ಕಂಪನಿಯಲ್ಲಿ ಏನು ರ್ಯಾಲಿ ಬಂದಿತ್ತು, ಆನಂತರ ಕರೆಕ್ಷನ್ ಬಂದಿದೆ. ಬಟ್ ರ್ಯಾಲಿಯನ್ನು ಸಸ್ಟೈನ್ ಮಾಡುವಂತ ರಿಸಲ್ಟ್ ಅಂತಾನೆ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿ, ಈಗಾಗಲೇ ಸಾಕಷ್ಟು ಕರೆಕ್ಷನ್ ಆಗಿದೆ ಸ್ಟಾಕ್ ಅಲ್ಲಿ. ಬಟ್ ಬಿಸ್ನೆಸ್ ವೈಸ್ ಅಂತೂ ತುಂಬಾ ಒಳ್ಳೆ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ನಂತರ ಮ್ಯಾನ್ಕೈಂಡ್ ಫಾರ್ಮಾದ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಎರಡು ಕಡೆ ಚೆನ್ನಾಗಿದೆ. ಎಬಿಟ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮ್ಯಾನ್ಕೈಂಡ್ ಫಾರ್ಮಾ ಮಾಡಿದೆ Q2 ನಲ್ಲಿ. ಟೈಟನ್ ನ ರಿಸಲ್ಟ್ ಅನ್ನ ನಾವೀಗಾಗಲೇ ನೋಡಿದ್ವಿ. ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ವೈಸ್ ತುಂಬಾ ಚೆನ್ನಾಗಿದೆ performance, but EBIT and net profit ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಮಣಪ್ಪುರಂ ಫೈನಾನ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಪ್ ಆಗಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಬಿಗ್ ಡಿಫರೆನ್ಸ್ ಆಗಿಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ನಂತರ JK tyre ಬಗ್ಗೆ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕ್ವಾರ್ಟರ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸ್ವಲ್ಪ Q2 ನಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನ ಕಂಪನಿ ಮಾಡಿದೆ ಅಂತ ಹೇಳ್ಬೋದು ಬಿಸ್ನೆಸ್ ವೈಸ್. ನಂತರ ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರೆವೆನ್ಯೂ ವೈಸ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ, ಇಯರ್ಲಿ. ಎಬಿಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇಯರ್ಲಿ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಡಾಕ್ಟರ್ ರೆಡ್ಡಿಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬರ್ಜರ್ ಪೇಂಟ್ಸ್ ನ ರಿಸಲ್ಟ್ ನೋಡಿದರೆ ನೋಡಬಹುದು, ಇಯರ್ಲಿ ಅಂತೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಬರ್ಜರ್ ಪೇಂಟ್ಸ್ ಅಲ್ಲಿ. ನಂತರ ಮಜಗಾವ್ ಡಾಕ್ ನ ನಂಬರ್ಸ್ ಅನ್ನು ಕೂಡ ನಾವು ಈಗಾಗಲೇ ನೋಡಿದ್ವಿ. ನಿನ್ನೆ during the market result announce ಆಗಿತ್ತು. ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ. ಕ್ವಾರ್ಟರ್ಲಿಯಲ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ.
ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಅಪ್ ಆಗಿದೆ. ಬಟ್ ಈಗಾಗಲೇ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ ಅಂತಾನೆ ಹೇಳ್ಬೋದು. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ, ಅವಲೋನ್ ಟೆಕ್ನಾಲಜೀಸ್ ನ ರಿಸಲ್ಟ್ ಇದೆ, ಬ್ಲೂ ಸ್ಟಾರ್ ರಿಸಲ್ಟ್ ಇದೆ, ಡೆಲ್ಟಾ ಕಾರ್ಪ್ ನ ರಿಸಲ್ಟ್ ಇದೆ, ಧನುಕಾ ಅಗ್ರಿ ಗ್ರಾನ್ಯೂಲ್ಸ್ ಇದೆ, ಹೈಟೆಕ್ ಪೈಪ್ಸ್ ಇದೆ, ಜೆಬಿ ಕೆಮಿಕಲ್ಸ್ ಇದೆ, ಜಿಂದಾಲ್ ಸ್ಟೀಲ್, ಜ್ಯೋತಿ ಸ್ಟ್ರಕ್ಚರ್ಸ್ ನ ರಿಸಲ್ಟ್ ಇದೆ, ಕೆಪಿಐ ಗ್ರೀನ್ ರಿಸಲ್ಟ್ ಇದೆ, ನ್ಯೂಲ್ಯಾಂಡ್ ಲ್ಯಾಬೊರೇಟರೀಸ್ ನ ರಿಸಲ್ಟ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ರೈಟ್ಸ್ ನ ರಿಸಲ್ಟ್ ಕೂಡ ಇದೆ, ನೋಡಬಹುದು ನೀವು ಇಲ್ಲಿ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ, ಹಾಗೆ ಯಾವ ರೀತಿಯ ರಿಸಲ್ಟ್ ಇರುತ್ತೆ ಅದನ್ನು ಕೂಡ ನೀವು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಅಕ್ಮೆ ಸೋಲಾರ್ IPO ಇವತ್ತಿಂದ ಓಪನ್ ಆಗ್ತಾ ಇದೆ. ಪ್ರೀಮಿಯಂ ನೋಡೋದು ಜಸ್ಟ್ 3.46% ಇದೆ. ಅಂತ ಒಳ್ಳೆ ಪ್ರೀಮಿಯಂ ಇಲ್ಲ, because market condition ಸ್ವಲ್ಪ ನೆಗೆಟಿವ್ ಆದ್ರೆ ಪ್ರೀಮಿಯಂ ಅಲ್ಲಿ ಬಿಗ್ ಚೇಂಜಸ್ ಆಗುತ್ತೆ. ಅದೇ ಇಂಪ್ಯಾಕ್ಟ್ ಆಗಿರೋದು. ಜಸ್ಟ್ 3% ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಅಂತ ಒಳ್ಳೆ ಪ್ರೀಮಿಯಂ ಅಂತೂ ಅಲ್ಲ. ನಾನಂತೂ ಅವಾಯ್ಡ್ ಮಾಡ್ತೀನಿ ಅಪ್ಲೈ ಮಾಡೋದನ್ನು. ಬಟ್ ನಾಳೆ ನಾಡಿದ್ದು ಚೆಕ್ ಮಾಡಿ ಬೇಕಿದ್ರೆ ಡಿಸಿಷನ್ ತಗೊಳ್ಬೋದು, ಯಾಕಂದ್ರೆ ಇವತ್ತಿಂದ ಓಪನ್ ಆಗ್ತಾ ಇದೆ. ನಂತರ ಸ್ವಿಗ್ಗಿ IPO, ಇದು ಕೂಡ ಇವತ್ತಿಂದ ಓಪನ್ ಆಗ್ತಾ ಇದೆ. GMP ನೋಡಬಹುದು, ₹12 ಇದೆ, ಅಂದ್ರೆ ಅರೌಂಡ್ 3%. ಎಲ್ಲೂ ಕೂಡ ಅಂತ ಒಳ್ಳೆ ಪ್ರೀಮಿಯಂ ಖಂಡಿತ ಅಲ್ಲ. So, ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡೋ ಅಂತ ಪ್ರೀಮಿಯಂ ಕಾಣ್ತಾ ಇದೆ. ಬಟ್ ನೋಡೋಣ, ನಾಳೆ ನಾಡಿದ್ರಲ್ಲಿ ಏನಾದ್ರು ಚೇಂಜ್ ಆಗುತ್ತಾ ಅಂತ. ನಂತರ ಸಗಿಲಿಟಿ ಇಂಡಿಯಾ, ಇದು ನಿನ್ನೆ ಈಗಾಗಲೇ ಓಪನ್ ಆಗಿದೆ. ಇದರ ಪ್ರೀಮಿಯಂ ನೋಡಬಹುದು 0 ಆಗಿದೆ. ನಿನ್ನೆ ಕೂಡ 0ನೇ ಇತ್ತು. ಬಟ್ ಮೊನ್ನೆ ವಿಡಿಯೋ ಕವರ್ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಇತ್ತು, ಅರೌಂಡ್ 10% ಇತ್ತು. ಬಟ್ ಈಗ 0 ಆಗಿದೆ. ಇಲ್ಲೂ ಕೂಡ ಅಂತ ಒಳ್ಳೆ ಪ್ರೀಮಿಯಂ ಇಲ್ಲ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now 9 points ಅಥವಾ 0.04% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗಿಫ್ಟ್ ನಿಫ್ಟಿ ಫ್ಲಾಟ್ ಅಂತಾನೆ ಹೇಳ್ಬೋದು. ಫ್ಲಾಟ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಯಾಕಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಮಾರ್ಕೆಟ್ ಓಪನ್ ಆಗುತ್ತೆ. ಕಾರಣ ನಿಮಗೆ ಗೊತ್ತಿದೆ, ಎಲೆಕ್ಷನ್ ರಿಸಲ್ಟ್ಸ್ ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಈ ತರದ ಸನ್ನಿವೇಶದಲ್ಲಿ ಕೇರ್ಫುಲ್ ಆಗಿ ಮಾರ್ಕೆಟ್ ಮೂವ್ ಆಗುತ್ತೆ. ಹಾಗಾಗಿ ಫ್ಲಾಟಿಶ್ ಓಪನಿಂಗ್ ಇಂಡಿಕೇಶನ್ ನಮಗೆ ಕಾಣ್ತಾ ಇದೆ. ಬಟ್ ನೋಡೋಣ, ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಇನ್ನು ಕೆಲವು ಮಾರ್ಕೆಟ್ಗಳು ಓಪನ್ ಆಗಿಲ್ಲ. ಓಪನ್ ಆಗಿರೋರಲ್ಲಿ ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್, ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. As of now flat indication ಇದೆ. ಬಟ್ ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಓಪನ್ ಯಾವ ರೀತಿ ಆದ್ರೂ ಆಗ್ಲಿ, ಕ್ಲೋಸಿಂಗ್ ಚೆನ್ನಾಗಿರ್ಲಿ ಅಂತ ಬಯಸೋಣ ಅಷ್ಟೇ. ಹಾಗೆ ಹೋಗೋದಕ್ಕೆ ಮುಂಚೆ ಇನ್ನೊಂದ್ಸಲ ರಿಫ್ರೆಶ್ ಮಾಡಿ ನೋಡಿದ್ರೆ ಸದ್ಯಕ್ಕೆ ನೋಡಬಹುದು, ಟ್ರಂಪ್ 137ರಲ್ಲಿ ಮುಂದೆ ಇದ್ದಾರೆ, ಹ್ಯಾರಿಸ್ ಅವರು 99ರಲ್ಲಿದ್ದಾರೆ. As of now early indications ಅಂತೂ ಟ್ರಂಪ್ ಪರವಾಗಿದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಇಲ್ಲೂ ಕೂಡ ಮಾರ್ಕೆಟ್ಗೆ ಬೆನಿಫಿಟ್ ಆಗುವಂತ ಔಟ್ಕಮ್ ಬರಲಿ ಅಂತ. ಇವತ್ತು ಇದನ್ನ ಅಬ್ಸರ್ವ್ ಮಾಡಬಹುದು ನೀವು ಕೂಡ. ಜಸ್ಟ್ ಇದು ನೀವು ಇಲ್ಲಿ ನೋಡಬಹುದು, ನಾನು ಗೂಗಲ್ ಅಲ್ಲಿ US election results ಅಂತ ಹಾಕಿದೀನಿ, ಅಲ್ಲೇ ಬಂದ್ಬಿಡುತ್ತೆ. ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ, ಗೂಗಲ್ ಅಲ್ಲೇ ಕೊಟ್ಬಿಡುತ್ತೆ, ನೋಡ್ಬೋದು ಒಂದ್ಸಲ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.